ಬಿಗ್ಗ್ಬೋಸ್ ಮನೆಯಲ್ಲಿ ಮಡಿಕೆಗಳ ಜೊತೆಗೆ ಒಡೆದ ಮನಸ್ಸುಗಳು. ಬಿಗ್ಗ್ಬೋಸ್ ಮನೆಗೆ ಇತ್ತೀಚೆಗಷ್ಟೇ ಇಬ್ಬರು ಹೊಸ ಸ್ಪರ್ಧಿಗಳ ಆಗಮನ ಆಗಿದೆ. ಶೋಭಾ ಶೆಟ್ಟಿ ಮತ್ತು ರಂಜಿತ್ ವರ್ಲ್ಡ್ ಕಾರ್ಡ್ ಪಡೆದು ಮನೆಗೆ ಬಂದಿದ್ದಾರೆ. ಇದರಿಂದ ಮನೆಯ ಆಟದ ದಿಕ್ಕು ಬದಲಾಗಿದೆ. ಮನೆಯಲ್ಲಿ ಇಷ್ಟು ದಿನ ತಾವೇ ಟಾಪ್ ಎಂದುಕೊಂಡವರು ಈಗ ಸ್ವಲ್ಪ ವೀಕ್ ಆಗಿದ್ದಾರೆ. ಇದರ ನಡುವೆ ಮನೆಯಲ್ಲಿ ಮಡಿಕೆ ಒಡೆದು ನಾಮಿನೇಷನ್ ಪ್ರಕ್ರಿಯೆ ನಡೆಸಲಾಗಿದೆ. ಬೆದರು ಗೊಂಬೆಯನ್ನು ನಿಲ್ಲಿಸಿ ಅದಕ್ಕೆ ಮಣ್ಣಿನ ಮಡಿಕೆಯನ್ನು ತಲೆಯಂತೆ ಹಾಕಿ ನಾಮಿನೇಟ್ ಮಾಡಲು ಇಚ್ಛಿಸುವವರ ಹೆಸರು ಹೇಳಿ ಮಡಿಕೆ ಒಡೆಯಬೇಕು. ಹನುಮಂತ ಧರ್ಮಣ್ಣನ ಮಡಿಕೆ ಒಡೆದಿದ್ದರು. ಭವ್ಯ ಹನುಮಂತನ ಮಡಿಕೆಯನ್ನೇ ಒಡೆದಿದ್ದಾರೆ. ವೀಕ್ ಎಂದು ಹನುಮಂತ.
ಇಂಥ ವಿಡಿಯೋ ಬೇಕಾದರೆ ಲೈಕ್, ಸಬ್ಸ್ಕ್ರೈಬ್, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಇಂಥ ಬಿಗ್ಗ್ಬೋಸ್ ವಿಡಿಯೋ ಬೇಕಾದರೆ ನಮಗೂ ಅವು ಹೊಸ
ಹಾಕುತ್ತಿದ್ದೇವೆ.
ಲೈಕ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. GK channel 363 subscribe, bell icon ಅನ್ನು ಪ್ರೆಸ್.